ಇನ್ನು kolar ದಲ್ಲಿ ಸೀರೆಗಾಗಿ ನಾರಿ ಮಣಿಯರು ಮುಗಿಬಿದ್ದಿರುವಂತಹ ಘಟನೆ ನಡೆದಿದೆ. kolar ದಲ್ಲಿ ಸೀರೆ ಹಂಚುವ ಕಾರ್ಯಕ್ರಮ ಸಂದರ್ಭದಲ್ಲಿ ಈ ರೀತಿಯ ಒಂದು ನೂಕು ನುಗ್ಗಲು ಉಂಟಾಗಿದೆ. ಉಚಿತ ಸೀರೆಗೆ ನಾರಿ ಮಣಿಯರ ನೂಕು ನುಗ್ಗಲು. ಮಾಲೂರು ಪಟ್ಟಣದ ಗಾಂಧಿ ಸರ್ಕಲ್ ಅಲ್ಲಿ ಒಂದು ರೀತಿಯ ಹೈ ಡ್ರಾಮಾನೇ ಕ್ರಿಯೇಟ್ ಆಗಿದೆ. ಶಾಸಕ KY Nanjegowda ಉಚಿತವಾಗಿ ಸೀರೆ ವಿತರಣೆ ಮಾಡ್ತಾ ಇದ್ರು. ಶಾಸಕರು ಕೊಡ್ತಾ ಇದ್ದ ಸೀರೆಗೆ ನೂರಾರು ಮಹಿಳೆಯರು ಮುಗಿಬಿದ್ದಿದ್ದಾರೆ. ಶಾಸಕ KY Nanjegowda ಉಚಿತವಾಗಿ ಸೀರೆಯನ್ನ ವಿತರಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಈ ರೀತಿಯ ನೂಕುನುಗ್ಗಲು ಉಂಟಾಗಿದೆ. ಮಾಲೂರು ಪಟ್ಟಣದ ಗಾಂಧಿ ಸರ್ಕಲ್ ಅಲ್ಲಿ ಈ ರೀತಿ ಒಂದು ಹೈ ಡ್ರಾಮಾ ಆಗಿದೆ. ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ಫ್ರೀ ಸೀರೆಗೆ ನಾರಿಯರು ಮುಗಿಬಿದ್ದಿದ್ದಾರೆ.
ಟೋಕನ್ ಇಲ್ಲ ಅಂದ್ರೂ ಲಾಸ್ಟ್ ಅಲ್ಲಿ ನೋಡ್ಕೊಂಡು ಕೊಡ್ತೀರಿ. ದಯವಿಟ್ಟು ಟೋಕನ್ ಇಲ್ಲ ಈ ಕಡೆ ಬಂದ್ಬಿಡ್ರಿ. ಬರಿಗೈಯಲ್ಲಿರೋರು ನಿಂತ್ಕೊಂಬೇಡ್ರಿ, ಕೊಡಲ್ಲ, ಈ ಕಡೆ ಬಂದ್ಬಿಡ್ರಿ. ಬರೀ ಟೋಕನ್ ಇರೋರು ಮಾತ್ರ ಎಲ್ರಿಗೂ ಸಿಗ್ತದೆ. ಟೋಕನ್ ಇರೋರು ಎಲ್ರಿಗೂ.
ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ ಅವರ ವಿರುದ್ಧ ವಾಗ್ದಾಳಿ ನಡೆದಿದೆ ಸಚಿವರಿಂದ. ಯಡಿಯೂರಪ್ಪ ಕುಮಾರಸ್ವಾಮಿ ಇಬ್ಬರು ದೊಡ್ಡ ಕಳ್ಳರು ಅಂತ ಹೇಳಿ ಇವರು ಹೇಳಿದ್ದಾರೆ. ಯಾದಗಿರಿಯಲ್ಲಿ ಸಚಿವ ಶರಣಬಸಪ್ಪ ದರ್ಶನಾಪುರ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ ದೊಡ್ಡ ಕಳ್ಳರು, ಮುಖ್ಯಮಂತ್ರಿ ಆಗೋದಕ್ಕೆ 2,000 ಕೋಟಿ ರೂಪಾಯಿ ಇಟ್ಕೊಂಡು ಕೂತಿದ್ದಾರೆ. ಯಡಿಯೂರಪ್ಪ ಕುಮಾರಸ್ವಾಮಿ ಇಬ್ಬರು ದೊಡ್ಡ ಕಳ್ಳರಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಬೇಲ್ ಮೇಲೆ ಆಚೆ ಇಲ್ವಾ ಅಂತಾನೂ ಪ್ರಶ್ನೆ ಮಾಡಿದ್ದಾರೆ.
ಕುಮಾರಸ್ವಾಮಿ ಆಗಲಿ ಅಶೋಕ್ ಆಗಲಿ ಏನು ಸಿದ್ದರಾಮಯ್ಯ ಮ್ಯಾಗ ಮಾತಾಡ್ತಾರೆ, ಮತ್ತು ಅವ್ರ ಮೇಲೆ ದೊಡ್ಡ ಓಪನ್ ಆಗಿ ಮೊನ್ನೆ ಹೇಳ್ಯಾನಲ್ರಿ ವಿಜಯ್ ಈತ ಯತ್ನಾಳು 2,000 ರೂಪಾಯಿ ಕೋಟಿ ಇಟ್ಕೊಂಡು ಕುಂತಾರೆ ಈಗ ಮುಖ್ಯಮಂತ್ರಿ ಆಗ್ಲಕ್ಕಂತಂದು. ಮತ್ತು ಅಂಥ ಪಕ್ಷಕ್ಕೆ ನಮ್ಮ ಪಕ್ಷದ ಮುಖಂಡರು ಹೊರಿಸ್ತಾರೆ ಅಂತ ಎಂಥ ಕೆಲಸ ಮಾಡ್ಲಿಕ್ಕೆ ಹೋಗಲ್ಲ. ಹೇಳ್ಬೇಕಾಗಿತ್ತಲ್ಲ ಮೊನ್ನೆ ತೀರ್ಪಿನಾಗ ಸಿದ್ದರಾಮಯ್ಯವ್ರು ಇಂತಿಂತಲ್ಲಿ ತಪ್ಪು ಮಾಡ್ಯಾರ, ಇಲ್ಲಿ ಅವ್ರ ಪ್ರಭಾವ ಬೀರ್ಯಾರ, ಎಲ್ಲರೇ ಉಲ್ಲೇಖ ಅದ ಸಿದ್ದರಾಮಯ್ಯವ್ರ ಹೆಸರು.
ಅಂದರೆ ಸರ್, ಈಗ ಕುಮಾರ್
ಎನ್ಕ್ವೈರಿ ಆಗಲಿ, ಎನ್ಕ್ವೈರಿ ಆಗಲಿ, ತಪ್ಪ ಯಾರು ಮಾಡ್ಯಾರ? ನೀವು ನಿಮ್ಮ ಜಾಗ ಹೋಗ್ಯದ ನೀವು ಕೇಳಿರ್ತೀರಿ, ನಿಮ್ಮ ತಪ್ಪ ಏನು ಕೊಡೋರು ತಪ್ಪ? ಕೊಡೋರು ಕಾನೂನು ಪ್ರಕಾರ ಕೊಟ್ಟಾರ ಇಲ್ಲ, ಅವ್ರು ತಪ್ಪಾಗ್ತದೆ. ಕೊಟ್ಟರಲ್ಲಿ ನೋಡಿ ಇದು ಎನ್ಕ್ವೈರಿ ಆಗ್ಲಕ್ಕತ್ತಲ್ಲ. ಈಗಾರ ಎನ್ಕ್ವೈರಿ ಕೋರ್ಟ್ ಆದೇಶ ಮಾಡ್ಯಾರ, ಎನ್ಕ್ವೈರಿ ಸತ್ಯತೆ ಬರ್ತದಲ್ಲ.
ಈಗ ಅದರಲ್ಲಿ.
ಪಾಕ್ ಪ್ರಜೆ ಅರೆಸ್ಟ್ ಆಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆತನ ಹತ್ರ ಆಧಾರ್ ಕಾರ್ಡ್ ಸಿಕ್ಕಿದ್ದು, ಈತನಿಗೆ ಆಧಾರ್ ಕಾರ್ಡ್ ಮಾಡಿಸಿಕೊಟ್ಟಿದ್ದು ಯಾರು, ಈತನಿಗೆ ಆಧಾರ್ ಕಾರ್ಡ್ ಹೇಗೆ ಸಿಕ್ತು ಅನ್ನೋದ್ರ ಬಗ್ಗೆ ಈಗ ಡಿವೈಎಸ್ಪಿ ಮಾಹಿತಿ ಕಲೆ ಹಾಕುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪಾಕ್ ಪ್ರಜೆಗಳಿಗೆ ನಕಲಿ ಆಧಾರ್ ಕಾರ್ಡ್ ಮಾಡಿಕೊಟ್ಟಿದ್ಯಾರು, ದಾಖಲೆ ಮಾಡಿಕೊಟ್ಟವರಿಗೆ ಪೊಲೀಸರು ಈಗ ಶೋಧವನ್ನ ನಡೆಸ್ತಾ ಇದ್ದಾರೆ. ಡಿವೈಎಸ್ಪಿ ಮೋಹನ್ ಕುಮಾರ್ ನೇತೃತ್ವದಲ್ಲಿ 4 ತಂಡಗಳ ರಚನೆಯಾಗಿದೆ. 4 ತಂಡಗಳನ್ನು ರಚಿಸಿ ಹಲವು ಕಡೆ ಈಗಾಗಲೇ ಈ ಟೀಮ್ ತೆರಳಿದೆ. ದೆಹಲಿ, ಚೆನ್ನೈ, ಮುಂಬೈ, ಬೆಳಗಾವಿ ಇಲ್ಲಿಗೆ ಈ ತಂಡ ಹೋಗಿದೆ ಶೋಧ ಕಾರ್ಯಕ್ಕಾಗಿ. ಪಾಕ್ ಪ್ರಜೆಗಳಿಗೆ ನಮ್ಮ ರಾಜ್ಯದಲ್ಲಿ ನಕಲಿ ಆಧಾರ್ ಕಾರ್ಡ್ ಸಿಕ್ಕಿರೋದು ದುರಂತ. ಇವರಿಗೆ ಹೇಗೆ ನಕಲಿ ಆಧಾರ್ ಕಾರ್ಡ್ ಸಿಕ್ತು, ಮಾಡಿಕೊಟ್ಟವರು ಯಾರು, ಇವರ ಉದ್ದೇಶ ಏನಾಗಿತ್ತು, ಹೀಗೆ ಹತ್ತು ಹಲವು ಆಯಾಮಗಳಲ್ಲಿ ಈಗಾಗಲೇ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ಇವರಿಗೆ ಸಿಕ್ಕಿರುವಂತಹ ಈ ನಕಲಿ ಆಧಾರ್ ಕಾರ್ಡ್, ಇದರ ಬೆನ್ನು ಬಿದ್ದಿದ್ದಾರೆ ಪೊಲೀಸರು. ಇವರಿಗೆ ಆಧಾರ್ ಕಾರ್ಡ್ ಮಾಡಿಕೊಟ್ಟವರು ಯಾರು? DYSP Mohan Kumar and team ಈಗ ಈ ವಿಚಾರವಾಗಿ ಇನ್ವೆಸ್ಟಿಗೇಷನ್ ನಡೆಸ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ನವೀನ್. ಈಗ ನೇರ ಸಂಪರ್ಕದಲ್ಲಿ ನವೀನ್, 4 ತಂಡಗಳ ರಚನೆಯಾಗಿದೆ. ನಕಲಿ ಆಧಾರ್ ಕಾರ್ಡ್ ಹಾವಳಿ ಆನೇಕಲ್ ಸುತ್ತಮುತ್ತ ಮೊದಲಿನಿಂದನೂ ಕೂಡ ಭಾರಿ ಹಾವಳಿ ಇಟ್ಟಿದೆ. ಪೊಲೀಸರು ಈ ಬಗ್ಗೆ ಎಷ್ಟೇ ಕ್ರಮ ಕೈಗೊಂಡ್ರು ಕೂಡ ಇಂಥವರಿಗೆ ಕಡಿವಾಣ ಹಾಕೋದಾಗ ಆಗ್ತಾ ಇಲ್ಲ. ಹೀಗಾಗಿ ಇಂಥವ್ರು ಬಾಲ ಬಿಚ್ತಾ ಇದ್ದಾರೆ. ಈಗ ಪರ್ಟಿಕ್ಯುಲರ್ಲಿ ಈ ಕೇಸ್ ಬಗ್ಗೆ ಯಾವ ರೀತಿಯ ಕ್ರಮ ಕೈಗೊಳ್ಳುವ ಕೆಲಸ ಆಗ್ತಾ ಇದೆ?
ಶ್ರೀಪಾದ್ ಪಾಟೀಲ್, ಜಿಗಣಿ ಸಮೀಪದ ರಾಜಾಪುರದಲ್ಲಿ ಏನು ಪಾಕಿಸ್ತಾನದ ಪ್ರಜೆ ಮತ್ತು ಆತನ ಕುಟುಂಬವನ್ನ ಏನು ವಶಕ್ಕೆ ಪಡೆದ ನಂತರ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತಂದ್ರೆ ಅವರು ಭಾರತಕ್ಕೆ ಬಂದಿದ್ದು ಹೇಗೆ, ಇದಕ್ಕೆ ಸಂಬಂಧಪಟ್ಟವರು ಯಾರ್ಯಾರು ಹೆಲ್ಪ್ ಮಾಡಿದ್ರು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಆ ಪ್ರಜೆ ಅಂತಂದ್ರೆ ರಶೀದ್ ಅಲಿ ಸಿದ್ದಿಕಿ ಏನಿದ್ದಾನೆ ಆತನ ಮೊಬೈಲ್ ಅನ್ನ ವಶಕ್ಕೆ ಪಡೆದು ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಕಾಲರ್ ಡೀಟೇಲ್ ಏನು ಕಾಲರ್ ಐಡಿಯನ್ನ ಈಗಾಗಲೇ ಡೀಟೇಲ್ ಅನ್ನು ತರಿಸ್ಕೊಂಡಿದ್ದಾರೆ ಪೊಲೀಸರು. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಜನರ ಸಂಪರ್ಕವನ್ನ ಆಧರಿಸಿ ಈಗಾಗಲೇ ಮುಂಬೈಗೆ ಒಂದು ತಂಡವನ್ನ ತೆರಳಿದ್ರೆ ಚೆನ್ನೈ ಸೇರಿದಂತೆ ದಾವಣಗೆರೆ ಮೂಲದಂತ ಒಂದಷ್ಟು ಮಾಹಿತಿಯನ್ನ ಆಧರಿಸಿ ದಾವಣಗೆರೆಗೂ ಕೂಡ ಅಲ್ಲಿ ಆ ಒಂದು ಪೊಲೀಸರ ತಂಡವನ್ನ ಈಗಾಗಲೇ ಏನು 4 ತಂಡಗಳನ್ನ ರಚನೆ ಮಾಡಲಾಗಿದೆ. ಆ ಪೊಲೀಸರ ತಂಡ ತೆರಳಿರುವಂತದ್ದು. ಪೊಲೀಸರ ತಂಡದಲ್ಲಿಯೂ ಕೂಡ ಏನು ಸಾಕಷ್ಟು ಈಗಾಗಲೇ ಆನೇಕಲ್ ಉಪವಿಭಾಗದಲ್ಲಿ ಒಂದಷ್ಟು ಪರಿಣತರೇನಿದ್ದಾರೆ ಅವರ ತಂಡವನ್ನ ರಚನೆ ಮಾಡಿರುವಂತದ್ದು. ಡಿವೈಎಸ್ಪಿ ಮೋಹನ್ ನೇತೃತ್ವದಲ್ಲಿ ರಚನೆ ಆಗಿರುವ ತಂಡದಲ್ಲಿ 4 ಪ್ರತ್ಯೇಕ ತಂಡಗಳನ್ನ ರಚನೆ ಮಾಡಿ ಈ ಒಂದು ಪ್ರಕರಣವನ್ನ ಈಗಾಗಲೇ NIA ಸೇರಿದಂತೆ ಬೇರೆ ಬೇರೆ ಅಧಿಕಾರಿಗಳ ತಂಡ ಅವರ ತನಿಖೆಯನ್ನ ಕೂಡ ಏನು ಮಾಡಲಾಗ್ತಿದೆ. ಆ ಒಂದು ತನಿಖೆಯನ್ನ ಕೂಡ ಆಧರಿಸಿ ಯಾವ್ಯಾವ ಮಾಹಿತಿ ಸಿಕ್ಕಿದೆ, ಜೊತೆಗೆ ಲ್ಯಾಪ್ಟಾಪ್ ಸೇರಿದಂತೆ ಮನೆಯಲ್ಲಿ ಸಿಕ್ಕಂತಹ ಎಲೆಕ್ಟ್ರಾನಿಕ್ ವಸ್ತುಗಳಿಂದ ಯಾರ್ಯಾರ ಸಂಪರ್ಕವನ್ನು ಇವರೇನಾದರೂ ಮಾಡಿದ್ದ, ಪಾಕಿಸ್ತಾನದ ಕರಾಚಿಯಲ್ಲಿ ಇವರು ಏನಾದರೂ ಪದೇ ಪದೇ ಯಾರ ಮೂಲಕ ಮಾತನಾಡಿದಾರ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಮಾಹಿತಿಯನ್ನ ಈಗಾಗಲೇ ತನಿಖಾ ತಂಡ ಕಲೆ ಹಾಕಿರುವ ಹಿನ್ನೆಲೆಯಲ್ಲಿ ನಿನ್ನೆ ADGP ಅವರು ಕೂಡ ಜಿಗಣಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಅಲ್ಲಿ ಅಧಿಕಾರಿಗಳ ಸಭೆಯನ್ನ ನಡೆಸಿದ ಬಳಿಕ ಈ ಪೊಲೀಸರ 4 ತಂಡವನ್ನ ಏನು ರಚನೆ ಮಾಡಿದ್ದಾರೆ ಅವರು ಈಗ ಈ ಒಂದು ರಶೀದ್ ಅಲಿ ಸಿದ್ದಿಕಿ ಮತ್ತು ಆತನ ಪತ್ನಿಯನ್ನ ಈಗಾಗಲೇ ಏನು ವಶಕ್ಕೆ ಪಡೆಯಲಾಗಿದೆ. ಅಂದ್ರೆ ಇವರು ಹೆಸರನ್ನ ಬದಲಾವಣೆ ಮಾಡಿಕೊಂಡು ನಕಲಿ ಆಧಾರ್ ಕಾರ್ಡ್ ಹಾಗೂ ಪ್ಯಾನ್ ಕಾರ್ಡ್ ಸೇರಿದಂತೆ passport ಅನ್ನ ಕೂಡ ಏನು ಮಾಡಿಕೊಂಡಿದ್ದಾರೆ.
Okay
ಇದಕ್ಕೆ ಸಂಬಂಧಪಟ್ಟಂತೆ ಆನೇಕಲ್ ಭಾಗದಲ್ಲಿ ಹಿಂದೆಯೂ ಕೂಡ ನಕಲಿ ಆಧಾರ್ ಕಾರ್ಡ್ಗಳನ್ನ ಮಾಡುವ ಜಾಲ ಏನಿತ್ತು, ಈ ಒಂದು ಜಾಲವನ್ನು ಕೂಡ ಈಗ ಜಾಲಾಡುವ ಕೆಲಸವನ್ನ ಪೊಲೀಸರು ಮಾಡ್ತಾ ಇರುವಂತದ್ದು. ಜೊತೆಗೆ ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಪಾಸ್ಪೋರ್ಟ್ ಮಾಡಿಕೊಟ್ಟವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಸಂಕಷ್ಟ ಎದುರಾಗುವ ಎಲ್ಲ ಸಾಧ್ಯತೆಗಳು ಇರುವಂತದ್ದು. Shripad.
okay, thank you Naveen ಮಾಹಿತಿಗಾಗಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.